ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ ಆದಂಥ ಹಲಸಿನ ಮೇಳವನ್ನು ನೋಡ್ಬೋದು. ಈ ಹಲಸಿನ ಮೇಳದಲ್ಲಿ ಯಾವ್ಯಾವ ರೀತಿಯ ಸ್ಟಾಲ್ಗಳನ್ನು ಇಟ್ಟಿದ್ರು, ಆ ಸ್ಟಾಲ್ಗಳಲ್ಲಿ ಯಾವ್ಯಾವ ರೀತಿಯ ಹಲಸಿನ ಖಾದ್ಯಗಳನ್ನು ತಯಾರಿಸ್ತಾ ಇದ್ರು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ವಿಶೇಷವಾದಂತಹ ಖಾದ್ಯಗಳನ್ನೆಲ್ಲ ತಯಾರಿಸಿ ಅಲ್ಲಿ ಮಾರಾಟಕ್ಕೆ ಇಟ್ಟಿದ್ರು. ಹಾಗೆಯೇ ಹಲಸಿನ ಖಾದ್ಯಗಳ ಸ್ಪರ್ಧೆ ಕೂಡ ಇತ್ತು. ಆ ಸ್ಪರ್ಧೆನಲ್ಲೂ ಕೂಡ ಹಲವಾರು ಹಲಸಿನ ಖಾದ್ಯಗಳನ್ನು ತಯಾರಿ ಮಾಡಿ ಅಲ್ಲಿ ತೊಗೊಂಬಂದಿದ್ರು. ಹಾಗೆ ಹಲಸಿನ ವಿವಿಧ ತಳಿಯ ಗಿಡಗಳು ಕೂಡ ಅಲ್ಲಿ ಮಾರಾಟಕ್ಕೆ ಬಂದಿದ್ದು ನೋಡ್ಬೋದು ನೀವು, ಎಷ್ಟೊಂದು ತಳಿಯ ಗಿಡಗಳೆಲ್ಲ ಅಲ್ಲಿ ಮಾರಾಟಕ್ಕೆ ಇದ್ವು ಅಂತ. ಹಾಗೆ ಹಲಸಿನಕಾಯಿ ಕೂಡ ಪ್ರದರ್ಶನಕ್ಕೆಲ್ಲ ಇದ್ವು. ಯಾವ್ಯಾವ ರೀತಿಯ ಹಲಸಿನಕಾಯಿ ಇದ್ವು ಅನ್ನೋದನ್ನೆಲ್ಲವನ್ನು ಕೂಡ ನೀವು ನೋಡಬಹುದು. ತುಂಬ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜನೆ ಮಾಡಲಾಗಿತ್ತು. ಈ ಹಲಸಿನ ಮೇಳ ಇದು ಕದಂಬ ಸಂಸ್ಥೆಯ ಆವರಣದಲ್ಲಿ ನಡೀತಾ ಇತ್ತು. ಇಲ್ಲಿ ಪ್ರತಿ ವರ್ಷವೂ ಕೂಡ ವಿಭಿನ್ನವಾಗಿ ಇದನ್ನು ಆಯೋಜನೆ ಮಾಡ್ತಾರೆ ಅಂತ ಅಂದೆ ಅಲ್ವಾ. ಅಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಯಾವ್ಯಾವ ಕಾರ್ಯಕ್ರಮ ಇದ್ವು, ಅಲ್ಲಿ ಯಾರ್ಯಾರು ಬಂದಿದ್ದರು ಅನ್ನೋದನ್ನೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಬಹುದು. ಹಾಗೆ ನಿಮ್ಮ ಪರಿಚಯದವರು ಕೂಡ ಅಲ್ಲಿ ಇದ್ದಿರ್ಬೋದು. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವಾಗ ನಾವು ಕದಂಬ ಸಂಸ್ಥೆ ವಿಶ್ವೇಶ್ವರ ಭಟ್ ಅವರ ಮಾತನ್ನು ಕೇಳೋಣ.
ಇವತ್ತು ಮತ್ತು ನಾಳೆ ಕದಂಬ ಮಾರ್ಕೆಟಿಂಗ್ ಆವರಣದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಅಡಿಕೆ ಮತ್ತು ಸಾಂಬಾರ್ ಬೆಳೆಗಾರ ಸಂಘ, ಉತ್ತರ ಕನ್ನಡ ಜಿಲ್ಲಾ ಸಾವಯವ ಒಕ್ಕೂಟ, ತೋಟಗಾರಿಕಾ ಇಲಾಖೆ, ಕದಂಬ ಮಾರ್ಕೆಟಿಂಗ್ ಆಶ್ರಯದಲ್ಲಿ ಇವತ್ತು ನಾಳೆ ಹಲಸಿನ ಮೇಳ ಕದಂಬ ಮಾರ್ಕೆಟಿಂಗ್ ಆವರಣದಲ್ಲಿ ನಡೀಲಿಕ್ಕಿದೆ. ಮೇಳದಲ್ಲಿ 4 ಗಂಟೆಗೆ ಇವತ್ತು ಮೇಳ ವಿದ್ಯುಕ್ತವಾಗಿ ಉದ್ಘಾಟನೆ ಆಗಲಿಕ್ಕಿದೆ. ಮೇಳದ ವಿಶೇಷತೆ ಈ ವರ್ಷ ಒಂದು ಉದ್ಘಾಟನಾ ಸಮಾರಂಭದ ಸಂದರ್ಭದಲ್ಲಿ ಒಂದು ಹಲಸಿನ ಬೀಜದ ಪೌಡರ್ ಮಾಡಿ ಅದರ ಬ್ರ್ಯಾಂಡ್ ಬಿಡುಗಡೆ ಇದೆ. ಇನ್ನೊಂದು ಆನಂದ ಹಲಸು ಅಂತೇಳಿ ತಳಿ ಈ ವರ್ಷ ಬಿಡುಗಡೆ ಆಗಲಿಕ್ಕಿದೆ, ಹಲಸಿನ ತಳಿ ಬಿಡುಗಡೆ ಆಗಲಿಕ್ಕಿದೆ. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗ್ಡೆ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಸಹಿತ ಇದೆ. ಮತ್ತೊಂದು ಈ ವರ್ಷ ನಾವು ಜೋಡಿಸಿರುವಂಥದ್ದು ಕೃಷಿ ನವೋದ್ಯಮಿಗಳ ಸಮಾವೇಶ ಮತ್ತು ಸಂವಾದ ಕಾರ್ಯಕ್ರಮ. ಇದು ನಾಳೆ 6ನೇ ತಾರೀಕು ನಡೀಲಿಕ್ಕಿದೆ. ಈ ಒಂದು ಹಲಸಿನ ಮೇಳದಲ್ಲಿ ಹಲಸಿನ ಕ್ಯಾಂಟೀನ್, ಹಲಸಿನ ಖಾದ್ಯವನ್ನು ಅಲ್ಲೇ ರೆಡಿ ಮಾಡಿ ಹಲಸಿನ ತಿಂಡಿ ತಿನಿಸುಗಳನ್ನು, ಹಲಸಿನ ದೋಸೆ ಇದೆ, ಹಲಸಿನ ಬೋಂಡ ಇದೆ, ಹಲಸಿನ ನಮ್ಮದು ಕಡುಬಿದೆ, ಬೇರೆ ಬೇರೆ ಹಲಸಿನ ಚಟ್ಟಂಬಡೆ ಇರ್ಬೋದು, ಹಲಸಿನ ಚಾಕ್ಲೇಟ್ಸ್ ಇರ್ಬೋದು, ಇದೆಲ್ಲದನ್ನು ಮಾಡಿ ಅಲ್ಲೇ ಉಣಬಡಿಸುವಂಥದ್ದು ಈ ವರ್ಷದ ಮೇಳದಲ್ಲಿ ವಿಶೇಷ ಇರುವಂಥದ್ದು. ಅದರ ಜೊತೆಯಲ್ಲಿ ಹಲಸಿನ ಚಿಪ್ಸು, ಹಲಸಿನ ಹಪ್ಪಳ, ಹಲಸಿನ ಬೇರೆ ಬೇರೆ ಖಾದ್ಯ ಮಾರಾಟಕ್ಕೆ ಇದೆ, ಮಾರಾಟ ಮಳಿಗೆ ಇದೆ. ಹಲಸಿನ ಸುಮಾರು 50ಕ್ಕಿಂತ ಹೆಚ್ಚು ತಳಿಗಳು ಹಲಸಿನ ಗಿಡಗಳು ಮಾರಾಟಕ್ಕೆ ಇದೆ. ಹೀಗಾಗಿ 2 ದಿನಗಳಲ್ಲಿ ನಡೆಯುವಂಥ ಈ ಹಲಸಿನ ಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿ ಅದನ್ನು ಹಲಸಿನ ಎಲ್ಲ ಉಪಯೋಗವನ್ನು ಪಡೆಯೋಣ. ಮೌಲ್ಯವರ್ಧನೆ ಮಾಡುವ ದೃಷ್ಟಿಯಿಂದ, ಹಲಸಿನ ಮೌಲ್ಯವನ್ನು ಕೊಡೋ ದೃಷ್ಟಿಯಿಂದ ನಾವೆಲ್ಲ ಚಿಂತನೆ ಮಾಡೋಣ ಅಂತ ಹೇಳ್ತೇನೆ. ವಿಶ್ವೇಶ್ವರ ಭಟ್, ಕದಂಬ ಮಾರ್ಕೆಟಿಂಗ್ನ ಸಲಹೆಗಾರನಾಗಿ ನಾನು ಎಲ್ಲ ರೈತರು ಸಹಿತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.
Thank you.
ನಮಸ್ಕಾರ, ನಾನು ಮಮತಾ ಭಟ್ ಶಮನೆ ಅಂತ. ಇವತ್ತು ಮತ್ತೆ ನಾಳೆ ಕದಂಬ ಮಾರ್ಕೆಟಿಂಗ್ ಆವರಣದಲ್ಲಿ ಹಲಸಿನ ಮೇಳ ಭರ್ಜರಿಯಾಗಿ ನಡೀತಾ ಇದೆ. ಇವತ್ತು ಉದ್ಘಾಟನೆಯ ಸಂದರ್ಭದಲ್ಲಿ ಮಹಿಳೆಯರಿಗೆ ಹಾಗೂ ಹಲಸು ಪ್ರಿಯರಿಗೆ ಖಾದ್ಯ ಸ್ಪರ್ಧೆಯನ್ನ ಏರ್ಪಡಿಸಿದ್ದೇವೆ. 42ಕ್ಕೂ ಹೆಚ್ಚು ಮಂದಿ, 100ಕ್ಕೂ ಹೆಚ್ಚು ಬಗೆಯ ಖಾದ್ಯಗಳು ಸ್ಪರ್ಧೆಗೆ ಬರುವ ನಿರೀಕ್ಷೆ ಇದೆ. ಈಗಾಗಲೇ ಎಲ್ಲ ಸ್ಪರ್ಧಾಳುಗಳು ಸಹಿತ ತಮ್ಮ ನೋಂದಣಿಯನ್ನ ಮಾಡಿಕೊಂಡು ಅವರವರ ಸ್ಥಾನದಲ್ಲಿ ಅಲಂಕಾರವನ್ನ ಮಾಡಿ ಸುಸಜ್ಜಿತವಾಗಿ ಜೋಡಿಸಲು ತಯಾರಿ ಮಾಡಿಕೊಂಡಿದ್ದಾರೆ. ನಾನು ಈ ಚಾನೆಲ್ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ, ಇವತ್ತು ಮತ್ತೆ ನಾಳೆ, ಈಗ 4 ಗಂಟೆಗೆ ಉದ್ಘಾಟನೆಗೊಳ್ಳುತ್ತೆ, ನಾಳೆವರೆಗೂ ಹಲಸಿನ ಮೇಳ ನಡೀತಾ ಇದೆ. ಎಲ್ಲರೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹಲಸಿನ ಮೇಳದ ಮೆರಗನ್ನ ಹೆಚ್ಚಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ.
ಹೇಳಿ. ನಾನು ಭಾಗೀರಥಿ ಅಶೋಕ್ ಹೆಗಡೆ ಊರ್ತೋಟದಿಂದ ಬಂಜಿ. ಹೋಳಿಗೆ ಮತ್ತು ಹಲಸಿನ ಹಣ್ಣು ಕಡುಬು, ಹಲಸಿನ ಹಣ್ಣಿನ ಬರ್ಫಿಯನ್ನು ಮಾಡ್ಕೆ ಬಂಜಿ.
ಇದ್ರ ಹೆಂಗೆ ಮಾಡೋದು ಹೋಳಿಗೆ?
ಇದನ್ನು ಮಾಡುವ ವಿಧಾನ ಅಂದರೆ, ಹಲಸಿನ ಹಣ್ಣಿನ ಸೊಳೆಯನ್ನು ಮಿಕ್ಸಿಯಲ್ಲಿ ಹಾಕಿ ನೀರು ಹಾಕದೆ ರುಬ್ಕೊಳ್ಳವು. ಆಮೇಲೆ ಅದರ ಅರ್ಧ, ನಾವು ಎಷ್ಟೊಂದು ಅಂದಾಜಿನ ಒಂದು ಬೌಲಲ್ಲಿ ರಸ ತಗೊಂಡು ಹಾಕ್ತಾ ಅದರ ಅರ್ಧ ಬೆಲ್ಲ ಹಾಕಿ ಕಾಯಿಸಲಿಡವು. ಅರ್ಧ ಕಾದ್ಮೇಲೆ ಒಂದು ಅರ್ಧ ಕಪ್ ಹಸಿ ಕಾಯಿ ತುರಿಯನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸಿಯಲ್ಲಿ ರುಬ್ಬಿ ಹಾಕವು.
ಅದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರ್ಧ ನಾವು ಏನು ಮಗ್ತಾ ಬಂದಂಗೆ ಸ್ವಲ್ಪ ದಪ್ಪ ಆಗ್ತಾ ಬರ್ತದೆ. ಆವಾಗ ರುಬ್ಬಿದ ಕಾಯಿ ಮತ್ತು ಒಂದು ಅರ್ಧ ಕಪ್ಪು ರವೆಯನ್ನು ತುಪ್ಪದಲ್ಲಿ ಹುರಿದು ಹಾಕಿ ಅದನ್ನು ಎಲ್ಲ ಸೇರಿಸಿ ಕಾಸ್ತಾ ಬರವು. ಆಮೇಲೆ ಅದು ಬೋಗ್ಣಿ ತಳ ಬಿಡ್ತಾ ಬರ್ತದೆ. ಆವಾಗ ಒಂದು 4 ಚಮಚ ತುಪ್ಪವನ್ನು ಹಾಕಿ ಮತ್ತೆ ಮಗ್ಸ್ತಾ ಇರವು. ಅದು ತಳ ಬಿಟ್ಟ ಮೇಲೆ ಒಂದು 5 ನಿಮಿಷ ಕಾಸ್ತಾ ಇರವು.
ಬರ್ಫಿ.
ಆಮೇಲೆ ಉರಿ ಸಣ್ಣ ಮಾಡಿ ಒಂದು 5 ನಿಮಿಷ ಇಟ್ಟು ತಣ್ಣಗಾದ್ಮೇಲೆ ಉಂಡೆ ಕಟ್ಟಿ ಮಡಿಕೆಯಲ್ಲಿ ಹಾಕಿ ಒರೆದು ಬೇಯಿಸಿರವು.
ಇದು ಬರ್ಫಿ ಅಲ್ದಾ?
ನೋಡಿ, ಇದು ಬರ್ತದೆ.
ಇದು ಚಟ್ಟಂಬಡೆ ಅಂತ ಹೆಸರು.
ಹೆಸರು ನಿಂದು?
ನನ್ನ ಹೆಸರು ಸುವರ್ಣ ಹೆಗಡೆ, ಹೆಗಡೆ ಕಟ್ಟ. ಕಡೆಗೆ ಇದು ಚಿಪ್ಸು, ಆಮೇಲೆ ಇದು ಚಟ್ಟಂಬಡೆ, ಬೇಳೆ, ಹಲಸಿನ ಬೇಳೆ. ಇದು ಹಲಸಿನ ಹಣ್ಣಿನ ಶೀರಾ.
ಶಿರಾ ಹೆಂಗೆ ಮಾಡಿದ್ದಾಳೆ ಒಂಚೂರೆಲ್ಲ ಹೇಳ್ತೀರಿ?
ಹೌದು. ಹಾಂ, ಅಡ್ಡಿಲ್ಲ, ಹೇಳಿ.
ಹಾಂ, ಹೇಳುವ ಶಿರಾದ ಬಗ್ಗೆ ಹೇಳು.
ಶೀರಾ ಹಲಸಿನ ಹಣ್ಣನ್ನು ಜ್ಯೂಸ್ ತೆಕ್ಕೊಂಡು ಜ್ಯೂಸ್ ಮಾಡಿ, ಆಮೇಲೆ ಅಕ್ಕಿ ಕಡಿನೂ ಹಾಕಿ, ಏಲಕ್ಕಿ ಪುಡಿ, ಬೆಲ್ಲ ಎಲ್ಲ ಹಾಕಿ ಪ್ಲೇಟಿಗೆ ಕೊಯ್ದ್ರು ಬರ್ತದೆ, ಕಾಲಲ್ಲಿ ಕಟ್ಟಿ ಕೊಯ್ದ್ರು ಬರ್ತದೆ. ಆಮೇಲೆ ಅದನ್ನು ತೆಗೆದು ತೋರಿಸ್ತೀವಿ ಅದನ್ನು ಹೇಗಿರುತ್ತೆ.
ಪಾಕೆಟ್ ಇದ್ರೆ ಚಿಕ್ಕದಿದೆ.
ಈ ಥರವ ಇದನ್ನು ಹೀಗೆ ಬಿಡಿಸಿ.
ಚಿಕ್ಕದಿದೆಯಾ? ಚಿಕ್ಕದಿದೆ ಏನು ದೊಡ್ಡದೇ ಕಟ್ಟಿರೋದು? ಎಷ್ಟು? ಅಲ್ಲ, ಅವರು ನನಗೆ ಕ್ವಾಂಟಿಟಿ ಅಂತಿದ್ದಾರೆ. ಅಂದರೆ ಇದಕ್ಕೂ ಚಿಕ್ಕದ ಪ್ಯಾಕೆಟ್ ಇದ್ರೆ
ಈ ಥರದ್ದು ಮಾಡಿ, ಆಮೇಲೆ ಅದನ್ನ ಪೀಸ್ ಪೀಸ್ ಥರ ಮಾಡಿ ಸಕ್ಕರೆ ಎಲ್ಲ ಹಾಕೊಂಡು ಸಮ ತೊಳಸ್ಬೇಕು. ಆಮೇಲೆ ಶೀರಾ ಆಗ್ತದೆ.
ಇದು ಚಟ್ಟಂಬಡೆ ಯಂತ್ರದ ಮಾಡಿದ್ದು.
ಬೇಳೆ.
ಬೇಳೆ.
ಹಾಂ, ಹಲಸಿನ ಬೇಳೆ.
ಹಾಂ.
ಬೇರೆ ಬೇಳೆಯಿಂದವ ಚಟ್ಟಂಬಡೆ ಮಾಡಿ.
ಹಾಂ.
ಹಲಸಿನ ಬೇಳೆನ ಫಸ್ಟು ಈ ಥರ ಇದ್ರನ್ನ ಬಿಡಿಸ್ಕೊಳ್ಬೇಕು.
ಹ್ಞೂ.
ಸಮ ಮಾಡಿ, ಅಂದರೆ ಹನಿ ಬಿಸಿ ಮಾಡ್ರೆ ಬಿಡ್ತದೆ.
ಹ್ಞೂ.
ಆಮೇಲೆ ಅದು ಮೆತ್ತಗಾಗ್ತದೆ, ಸ್ಮೂತ್ ಆಗ್ತದೆ ಬೇಳೆ.
ಹ್ಞೂ.
ಆಮೇಲೆ ಮೆತ್ತಗಾಗ್ತದೆ, ಸಣ್ಣ ಸಣ್ಣ ಪೀಸ್ ಮಾಡಿ ಮಿಕ್ಸರಿಗೆ ಹಾಕಿ ಅದು ಪುಡಿ ಆಗ್ತದೆ ಆವಾಗ. ಆಮೇಲೆ ಮೆಣಸಿನ
ಹಾಂ, ಹೋಗು ಹೋಗು ಹೋಗು.
ಸಾಂಬಾರ ಎಲ್ಲ ಹಾಕಿ
ಹ್ಞೂ.
ಒಂದೇ ಒಂದು ಇದನ್ನು ಪಾರ್ಸಲ್ ಮಾಡಿ.
ಮಾಡಬೇಕು. ಹೋಗಿದ್ದಾರೆ.
ಸರಿ, ಹೋಗ್ತೀನಿ. ಎಷ್ಟಾಯ್ತು?
ಹಲಸಿನ ಹಣ್ಣಿನ ಹಪ್ಪಳ. ಒಂದು ಹಲಸಿನ ಹಣ್ಣನ್ನು ಅದು ಬೇಯಿಸಿ ಅದನ್ನು ಮಿಕ್ಸಿ ಮಾಡಿ ನಂತರ ಬಾಳೆಲಿ ಅದನ್ನು ಹೊಯ್ಸಿ ಅದು ಕಟ್ ಮಾಡಬೇಕು, ಚೆನ್ನಾಗಿ ಒಣಗಿಸಿ. ನಂತರ ಇದು ಹಲಸಿನಕಾಯಿ ಚುಡುವ. ಹಲಸಿನ ಸೊಳೆಯನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋದು, ಅದನ್ನು ಕರಿಯೋದು. ನಂತರ ಅದಕ್ಕೆ ಶೇಂಗಾ ಪುಟಾಣಿ ಎಲ್ಲ ಹುರ್ಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ನಂತರ ಒಗ್ಗರಣೆ ಹಾಕೋದು, ಬೇವಿನ ಕರಿಬೇವು, ನಂತರ ಮೆಣಸಿನ ಪುಡಿ, ಕಡಲೆ ಹಿಟ್ಟು ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದು. ಅದಕ್ಕೆ 3 ತಿಂಗಳ 4 ತಿಂಗಳಾದರೂ ಇರ್ತದೆ.
ಇವರು
ಇದು ಹಲಸಿನಕಾಯಿ ಚಿಪ್ಸು. ಇದು ಹಲಸಿನ ಸೊಳೆಯನ್ನು ಕಟ್ ಮಾಡಿಕೊಂಡು ಚಿಪ್ಸ್ ಥರ ಕರಿದು ಅದಕ್ಕೆ ಖಾರ ಮತ್ತು ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಇದು 6 ತಿಂಗಳ ಇಡ್ಬೋದು.
ಇದೆಂತ ಲಿಂಬೆ? ಇದೆಂತ ಲಿಂಬೆ?
ನಿಂಬೆಹಣ್ಣು.
ಪಾನ್ಕದ ಲಿಂಬೆ
ಅಲ್ಲ, ಪಾನಕದ್ದಲ್ಲ, ಸಾದಾ ಲಿಂಬೆಹಣ್ಣೆ.
ಸುಮ್ಮನೆ.
ಹಲಸಿನ ಹೋಳಿಗೆ.
ಹಲಸಿನ ಹೋಳಿಗೆ
ಹಲಸಿನ ಹೋಳಿಗೆ, ಮಕ್ಕಿ ಹಣ್ಣು ಜಾಮು. ಮಕ್ಕಿ ಹಣ್ಣು.
ತೆಗಿತೆ. ಹೆಂಗೆ ಮಾಡಿದ್ದೆ ಹೇಳ್ರಿ ಜಾಮ್?
ಯಾವ್ದನ್ನ?
ಜಾಮ್ ಜಾಮ್.
ಮಕ್ಕಿ ಹಣ್ಣು ಜಾಮ್. ಮಕ್ಕಿ ಹಣ್ಣು ಸೊಯ್ಸ್ಕೊಂಡು ಸಣ್ಣ ಹೆಚ್ಚಿ ಲವಂಗ, ಏಲಕ್ಕಿ ಮತ್ತೆ ಸಕ್ಕರೆ ಹಾಕಿ ಪಾಕ ತೆಗೆದ್ರೆ ಅಷ್ಟೇ. ಹಲಸಿನ ಹೋಳಿಗೆ.
ಹೆಸರೆಂತಾತು?
ಹೆಸರು ಪ್ರೇಮ ಜಯಂತ ಹೆಗಡೆ ಕಬ್ಬುಗಾರು.
ಇವರು ಪ್ರೇಮ ಜಯಂತ್ ಹೆಗಡೆ ಕಬ್ಗಾರು. ಇವ್ರದ ಸ್ಟಾಲ್ ಇದು. ಅದಕ್ಕ ಅಲ್ಲಿ ಸರಿ.
ಕಡವ.
ಹಾಂ, ನೀನು.
ಬೇರೆ ಒಂದೇ ಮರದ್ದೇ.
ಇವರು ಮಹಾದೇವಿ ಹೆಗಡೆ ಮತ್ತು ನಾಗವೇಣಿ ಹೆಗಡೆ, ಬಿಸಿಲುಕೊಪ್ಪ, ಕಾನ್ಸೂರ್ ಹತ್ರ. ಅವ್ರದ್ದು ಸ್ಟಾಲ್, ಅವ್ರ ಸ್ಟಾಲ್ ಇದು. ಹಲಸಿನ ಬೋಂಡ, ಬೋಂಡ ಕಂಬಳ ಇದು. ಹಲಸಿನ ಹಣ್ಣಿನ ದೋಸೆ, ರೊಟ್ಟಿ. ಈಗ ಇದು ಬೋಂಡ. ಹಲಸಿನ ಮೇಳ ಅಲ್ವಾ, ಎಲ್ಲ ಇವತ್ತು ಹಲಸಿನ ಹಣ್ಣಿಂದೆ ಬೋಂಡ ನೋಡಿ, ತುಂಬ ರುಚಿ ಇದೆ ಇವ್ರ ಬೋಂಡ.
ಇವರು ನೋಡಿ ಹೀಗೆ ಹೀಗೆ ಮಾಡ್ಕೊಳ್ತಾರೆ. ಇಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕಡಲೆ ಹಿಟ್ಟು.
ಹಾಯ್, ಇವರು ಕುಡ್ಲಮನೆ ಬಾಲಣ್ಣ ಹೇಳಿ ಶ್ರೀ ಗುರು ಕ್ಯಾಟ್ರಿಂಗ್ ಅಂತ ಇತ್ತು. ಅವ್ರ ಮಿಸ್ಸಸ್ ಅವ್ರದ್ದೊಂದು ಪ್ರಾಡಕ್ಟ್ ರೆಡಿ ಮಾಡಿದ್ಯಾ. ಇದು ಹಲಸಿನ ಹಣ್ಣಿನ ಕೇಸರಿ ಅಂತೇಳಿ ಅದು. ಇದು ಹಲಸಿನಕಾಯ್ದು ಪುಳಿಯೋಗರೆ ಮಾಡಿದ್ಯಾ ಇವತ್ತು. ಇನ್ನು ನಾಳೆ ಎಲ್ಲ ಬೇರೆ ವೆರೈಟಿಯನ್ನು ಮಾಡ್ತೀಯ. ಇದು ಅದೇ ಸೇಮ್ ಸ್ಯಾಂಪಲ್ ನೋಡಲ್ಲಿ ಇಟ್ಟಿದ್ದು. ಇದು ಹಲಸಿನಕಾಯಿ ಇದ್ದಲ್ಲಿ ಸೊಳೆ ಮತ್ತು ಬೀಜ, ಅದರಿಂದ ಅಂಬಡೆ ಮಾಡಿ ಪ್ಯಾಕ್ ಮಾಡಿದ್ವಿ. ಇದು ಹಲಸಿನಕಾಯ್ದು ಚಿಪ್ಸು. ಇದು ಹಲಸಿನಕಾಯಿ ಹಪ್ಪಳ. ಇವತ್ತು ಹೆಂಗಿದೆ ಅದು ನೋಡ್ಕೊಂಡು ನೆಕ್ಸ್ಟ್ ಮುಂದುವರಿಯುವ ಅಂತ ಇದ್ವಿ. ನನ್ನ ಹೆಸರು ನಾಗರತ್ನ ಅಂತ. ಇದು ನಮ್ಮ ಫ್ರೆಂಡ್ಸ್.
ಹೊತ್ತಲ್ಲಿ ಶುರುವಾಗುತ್ತೆ. ಎಲ್ಲರೂ ಅಲ್ಲಿ ಉಪಸ್ಥಿತರಿರಬೇಕೆಂದು ಕೇಳ್ಕೊಳ್ತೇನೆ. ಇಲ್ಲಿ ಅಲಂಕಾರಕ್ಕೆ 3:30 ಡೆಡ್ ಲೈನ್ ಅನ್ನು ಕೊಟ್ಟಾಗಿದೆ. ಆಗಿದ್ರೆ ಎಲ್ಲರೂ ಅಲ್ಲಿ ಹೋಗ್ಬೋದು, ಇಲ್ಲಾಂದ್ರೆ 3:30 ಒಳಗಡೆ ಎಲ್ಲರೂ ಅಲಂಕಾರ ಮುಗಿಸಿ ಹೊರಗಡೆ ಹೋಗಿ ದಯವಿಟ್ಟು. ಇಲ್ಲಿ ನಿರ್ಣಾಯಕರು ಬಂದು ಅವರ ರುಚಿಯನ್ನ ಆಸ್ವಾದಿಸಿ ತೀರ್ಪನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ.
ನಾನು ಟೇಬಲ್ ತೋರಿಸ್ತೀನಿ, ಅದಕ್ಕೋಸ್ಕರ ತೋರಿಸ್ತಾನೆ.
ನಂಗೆ ಒಂದು ಫೋಟೋ ತೆಕ್ಕೊಡಿ.
ಹಲಸಿನಕಾಯಿ ಗಾಡಿ ಬಿಡಿ ಗಾಡಿ. ಒಂದೆಯ.
ಕೇವಲ ಒಂದೇ ನಿಮಿಷ, ಒಂದು ನಿಮಿಷ. ಈಗ ಇಲ್ಲಿ ಯಾರ್ಯಾರು ಖಾದ್ಯವನ್ನ ಮಾಡ್ತಾ ಇದ್ರಿ, ಅದನ್ನೇ ಮುಂದೊಂದು ದಿನ ಕಮರ್ಷಿಯಲ್ ಆಗಿ ಮಾಡಬೇಕು ಅಥವಾ ಹೊರಗಡೆ ಮಾರ್ಕೆಟಿಂಗ್ ಮಾಡಬೇಕು ಅಂದ್ರೆ ಅವಕಾಶ ಇರ್ತದೆ.
ಮೇಲ್ಗಡೆ ಬೋರ್ಡ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ನಿಂತವ್ರು.
PMFME ಅಂತೇಳಿ ಇದರಲ್ಲಿ ನಿಮಗೆ ಐಟಮ್ನ ಮಾಡಲಿಕ್ಕೆ ಬೇಕಾಗುವಂಥ ಸಣ್ಣ ಪುಟ್ಟ ಮಷಿನರಿ ಹಾಕೊಂಡು ಸಬ್ಸಿಡಿ ತಗೊಳ್ಳಿಕ್ಕೆ ಅವಕಾಶ ಇರ್ತದೆ. ಇದರಲ್ಲಿ 50% ಸಬ್ಸಿಡಿ ಇದೆ, 15 ಲಕ್ಷದವರೆಗೆ ಪಡಿಬೋದು. ಉದಾಹರಣೆಗೆ ನೀವೇನಾದ್ರು ಕುಕೀಸ್ ಮಾಡ್ತಾ ಇದ್ರಿ ಅಥವಾ ಸ್ವೀಟ್ ಐಟಮ್ ಮಾಡ್ತಾ ಇದ್ರಿ, ಹಿಟ್ಟಿನ ಐಟಮ್ ಮಾಡ್ತಾ ಇದ್ರಿ, ಅವಕ್ಕೆಲ್ಲಕ್ಕೂ ಸಣ್ಣ ಪುಟ್ಟ ಮಷಿನ್ ಬರ್ತದೆ. ಹಿಟ್ಟು ಕಲಸೋದಾಗಿರ್ಬೋದು, ಚಕ್ಲಿ ಮಾಡೋದಾಗಿರ್ಬೋದು, ಅಥವಾ ಒಣಗಿಸ್ಲಿಕ್ಕೆ ಹಪ್ಪಳ ಮಾಡಲಿಕ್ಕೆ ಡ್ರೈಯರ್ ಆಗಿರ್ಬೋದು, ಹೀಗೆ ವಿವಿಧ ರೀತಿಯ ಹಪ್ಪಳವನ್ನು ಮಾಡಲಿಕ್ಕೆ ಆಗಿರ್ಬೋದು, ಬೇರೆ ಬೇರೆ ಉತ್ಪನ್ನ ಮಾಡಲಿಕ್ಕೆ ಮಷಿನರಿ ಬರ್ತದೆ. ಅದನ್ನ ಖರೀದಿ ಮಾಡಲಿಕ್ಕೆ ಗೌರ್ಮೆಂಟ್ನವರು 50% ಸಹಾಯಧನ ಕೊಡ್ತಾರೆ, ಅಂತ ಅವಕಾಶ ಪಡಿಬೋದು. ಮೇಲೆ ಹೆಸರುಗಳನ್ನು ಹಾಕಿದ ಮೇಲೆ ಪ್ರತಿಯೊಬ್ಬರು ಒಂದು ಪ್ಯಾಂಪ್ಲೆಟ್ ಅನ್ನು ಕೊಟ್ಟಿದ್ದಾರೆ, ಪ್ಯಾಂಪ್ಲೆಟ್ ನೋಡಿಕೊಂಡು ನಂಬರ್ ಕೂಡ ಅದರಲ್ಲಿದೆ, ಮಾಹಿತಿಯನ್ನು ಪಡ್ಕೊಳ್ಬೋದು.
ಸ್ವಲ್ಪ ಸರಿತೀರಾ?
ಇವತ್ತಿನ ಈ ವಿಡಿಯೋವನ್ನು ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಅವರೆಲ್ಲ ಹಲಸಿನ ಹಲವಾರು ರೆಸಿಪಿಗಳನ್ನು ಹೇಳಿದ್ರಲ್ವ, ಅದನ್ನೆಲ್ಲವನ್ನು ಕೂಡ ನೀವು ಕೂಡ ಇವಾಗ ಹಲಸಿನ ಸೀಸನ್ ಮುಗಿಯೋದ್ರೊಳಗೇ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಅವರಿಗೂ ಹೇಳಿದರೆ ಖುಷಿಯಾಗತ್ತೆ. ಹಾಗೆ ಸ್ನೇಹಿತರೆ, ನನಗೆ ಇವತ್ತಿನ ಈ ವಿಡಿಯೋವನ್ನು ಎಲ್ಲವನ್ನು ಮಾಡಿಕೊಟ್ಟಿದ್ದು ಉಮಾ ಅಕ್ಕ ಅವರು, ಉಮಾ ಹೆಗಡೆ ಅಂತ. ಅವರಿಗೂ ಕೂಡ ನಾನು ಈ ವಿಡಿಯೋದ ಮೂಲಕ ಧನ್ಯವಾದವನ್ನು ಹೇಳ್ತೀನಿ. ನಿಮಗೂ ಕೂಡ ನನ್ನ ಈ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ಬೇಗನೆ ತಲುಪುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.